ಸಂಸದ ಬಿವೈ ರಾಘವೇಂದ್ರ ಅವರಿಗೆ ನೇರವಾಗಿ ಸಚಿವ ಮಧು ಬಂಗಾರಪ್ಪನವರು ಕುಟುಕಿದ್ದಾರೆ. ಕೇಸರಿ ಶಾಲು ಹಾಕೊಂಡು ಕಾಮಗಾರಿ ಪರಿಶೀಲನೆಗೆ ಹೋಗ್ತಾರೆ, ಉದ್ಘಾಟನೆಯನ್ನು ಕೂಡ ಮಾಡ್ತಾರೆ. ಸರ್ಕಾರ ಬದಲಾಗಿದೆ ರಾಘವೇಂದ್ರನವರೇ, ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಅವರಿದ್ದಾರೆ. shivamogga ಜಿಲ್ಲೆಯ ಉಸ್ತುವಾರಿಯಾಗಿ ನಾನಿದ್ದೇನೆ, ಅವರಿಗೂ ಮನವಿ ಮಾಡೋಲ್ಲ ಎಂದು ಸಚಿವ ಮಧು ಬಂಗಾರಪ್ಪ ನೇರವಾಗಿ ವಾಗ್ದಾಳಿ ನಡೆಸಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ನೀವು ಯಾವುದೇ ಉದ್ಘಾಟನೆಗೆ ನಮ್ಮ ಅನುಮತಿ ಇಲ್ಲದೆ ಮಾಡಿದ್ದು ಹೇಗೆ ಎಂದು ಪ್ರಶ್ನಿಸಿದ್ರು. ಏರ್ಪೋರ್ಟ್ 180 ಕೋಟಿ ಇದ್ದಿದ್ದು 450 ಕೋಟಿ ಮಾಡಿದ್ದೀರಿ. ಗುಲ್ಬರ್ಗಾದ ಏರ್ಪೋರ್ಟ್ 200 ಕೋಟಿಯಲ್ಲಿ ಆಗಿದೆ. ಶಿವಮೊಗ್ಗದಲ್ಲಿ ಯಾಕೆ ಹೆಚ್ಚಿನ ಹಣ ವ್ಯಯವಾಗಿದೆ ಎಂದು ಮಧು ಬಂಗಾರಪ್ಪ ಕೇಳಿದ್ರು. ಇದು ಕೇಂದ್ರ ಸರ್ಕಾರದ ಹಣವಲ್ಲ, ಹಣ ಯಾಕೆ ಹೆಚ್ಚಾಯಿತು? ಹೆದ್ದಾರಿ ಕಾಮಗಾರಿ ಕೇಂದ್ರ ಸರ್ಕಾರದಾದ್ರೂ ತೆರಿಗೆ ಹಣದ ಪಾಲಿನಲ್ಲಿ ರಾಜ್ಯದ್ದು ಇದೆ. ಆರ್ ಅಶೋಕ್ ನಾಟಕ ಮಂಡಳಿ ಅಧ್ಯಕ್ಷರಾಗಿದ್ದಾರೆ ಎಂದು ಮಧು ಬಂಗಾರಪ್ಪ ತೀವ್ರ ವಾಗ್ದಾಳಿ ನಡೆಸಿದ್ರು. ಸಚಿವ ಮಧು ಬಂಗಾರಪ್ಪ ಸಂಸದ ಬಿವೈ ರಾಘವೇಂದ್ರ ವಿರುದ್ಧ ತೀವ್ರ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಕೇಸರಿ ಶಾಲ್ ಹಾಕೊಂಡು ಕಾಮಗಾರಿ ಪರಿಶೀಲನೆಗೆ ಹೋಗ್ತೀರಿ, ಉದ್ಘಾಟನೆಯನ್ನ ಕೂಡ ಮಾಡ್ತೀರಿ. ಸರ್ಕಾರ ಬದಲಾಗಿದೆ ರಾಘವೇಂದ್ರನವರೇ, ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಇದ್ದಾರೆ. shivamogga ಜಿಲ್ಲೆಯ ಉಸ್ತುವಾರಿಯಾಗಿ ನಾನಿದ್ದೇನೆ, ಈ ರೀತಿ ನೇರವಾಗಿ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದವರು, ನೀವು ಯಾವುದೇ ಉದ್ಘಾಟನೆಗೆ ನಮ್ಮ ಅನುಮತಿ ಇಲ್ಲದೆ ಮಾಡಿದ್ದು ಹೇಗೆ ಅಂತ ಪ್ರಶ್ನೆ ಮಾಡಿದ್ರು. ಇನ್ನು ಏರ್ಪೋರ್ಟ್ ಕಾಮಗಾರಿಗೆ 180 ಕೋಟಿ ಇದ್ದಿದ್ದು 450 ಕೋಟಿ ರೂಪಾಯಿ ಮಾಡಿದ್ದೀರಿ. ಗುಲ್ಬರ್ಗಾದ ಏರ್ಪೋರ್ಟ್ 200 ಕೋಟಿ ರೂಪಾಯಿ ಅಲ್ಲಾಗಿದೆ, ಶಿವಮೊಗ್ಗದಲ್ಲಿ ಯಾಕೆ 450 ಕೋಟಿ ರೂಪಾಯಿ ವ್ಯಯವಾಗಿದೆ ಅಂತ ಮಧು ಬಂಗಾರಪ್ಪ ಪ್ರಶ್ನೆ ಕೇಳಿದ್ರು. ಇದು ಕೇಂದ್ರ ಸರ್ಕಾರದ ಹಣ ಅಲ್ಲ, ಹಣ ಯಾಕೆ ಹೆಚ್ಚಾಯ್ತು? ಹೆದ್ದಾರಿ ಕಾಮಗಾರಿ ಕೇಂದ್ರ ಸರ್ಕಾರದಾದ್ರೂ ಕೂಡ ತೆರಿಗೆ ಹಣದ ಪಾಲಿನಲ್ಲಿ ರಾಜ್ಯದ್ದು ಇದೆ. ಆರ್ ಅಶೋಕ್ ನಾಟಕ ಮಂಡಳಿ ಅಧ್ಯಕ್ಷರಾಗಿದ್ದಾರೆ. ಈ ರೀತಿಯಾಗಿ ಮಧು ಬಂಗಾರಪ್ಪ ಶಿವಮೊಗ್ಗದಲ್ಲಿ ಬಿಜೆಪಿಯ ವಿರುದ್ಧ ತೀವ್ರ ವಾಗ್ದಾಳಿಯನ್ನ ನಡೆಸಿದ್ರು.